ಮಂಗಳಗೌರಿ ಮದುವೆ ಅಂತೂ ಅದ್ಭುತವಾಗಿ ಒಂದು ಕಾಲದಲ್ಲಿ ಮೂಡಿ ಬಂದಂಥ ಸೀರಿಯಲ್ ಅಂತ ಹೇಳ್ಬೋದು. ಪುಟ್ಟಗೌರಿ ಮದುವೆ ಆದ ನಂತರ ಮಂಗಳಗೌರಿ ಮದುವೆಯೂ ಕೂಡ ಬಂತು. ಇನ್ನು ಈ ಮಂಗಳಗೌರಿ ಮದುವೆಯಲ್ಲಿ ಪ್ರಮುಖವಾದ ವಿಲನ್ ಆಗಿ ಅಭಿನಯಿಸಿದ ಅದು ಬಳ್ಕೊಬಳ್ಳಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಬಳ್ಕೊಬಳ್ಳಿ ಇನ್ನು ನೆನಪು ಮಾತ್ರ ಅಂದರೆ ನಿಜಕ್ಕೂ ಕೂಡ ಶಾಕಿಂಗ್ ಸುದ್ದಿ ಅಂತ ಕೂಡ ಹೇಳ್ಬೋದು. ಹಾಗಾದರೆ ಏನಾಯ್ತು ಈಕೆಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಮಂಗಳಗೌರಿ ಮದುವೆಯಲ್ಲಿ ಸೌಂದರ್ಯ ಸಹ ವಿಲನ್ ಆಗಿ ಕೂಡ ಗುರುತಿಸಿಕೊಂಡಿದ್ದರು. ಮಂಗಳಗೆ ಮತ್ತು ರಾಜೀವನಿಗೆ ಸ್ನೇಹ ಹಿಂಸೆ ಕೊಡುವಂತಹ ಪಾತ್ರವನ್ನು ಈ ಪಾತ್ರಗಳು ಹೊಂದಿತ್ತು. ಇನ್ನು ಬಳ್ಕೊಬಳ್ಳಿ ಕೇವಲ ವಿಲನ್ ಪಾತ್ರ ಮಾಡಿದ್ದಲ್ಲದೆ ಆ ಸೀರಿಯಲ್ನಲ್ಲಿ ಬಹಳ ದೊಡ್ಡ ಕಾಮಿಡಿ ಪಾತ್ರವನ್ನು ಕೂಡ ನಿರ್ವಹಿಸಿದರು. ವಿಲನ್ ಆಗಿ ಕಾಮಿಡಿಯಾಗಿ ಅಭಿನಯಿಸಿ ಜನಗಳನ್ನು ಮನಸ್ಸು ಗೆದ್ದಂಥ ಬಳ್ಕೊಬಳ್ಳಿ ಮತ್ತೆ ಮುಂದಿನ ದಿನಗಳಲ್ಲಿ ಈ ಸೀರಿಯಲ್ ಮುಗಿದ ನಂತರ ಕಾಣಸಿಗ್ತಾರೆ ಅಂತ ಅಂದುಕೊಳ್ಳಲಾಗಿತ್ತು. ಮಂಗಳಗೌರಿ ಮದುವೆಯಲ್ಲಿ ಕೊನೆ ಕೊನೆ ಹಂತದಲ್ಲಿ ಬಳ್ಕೊಬಳ್ಳಿ ಕಾಣದೇ ಇದ್ದಿದ್ದು ನಿಜಕ್ಕೂ ಕೂಡ ಸಾಕಷ್ಟು ಅನುಮಾನಗಳು ಕೂಡ ಎಡೆ ಮಾಡಿಕೊಡ್ತು. ಯಾಕೆ ಅಂತಂದರೆ ಆ ಪಾತ್ರ ಅಲ್ಲಿಗೆ ಅಂತ್ಯವನ್ನು ಕೂಡ ಮಾಡಲಾಗಿತ್ತು. ಇನ್ನು ಬಳ್ಕೊಬಳ್ಳಿ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಸೀರಿಯಲ್ಗಳಲ್ಲಿ ಕಾಣಸಿಗ್ತಾರೆ ಅಥವಾ ಸಿನಿಮಾಗಳಲ್ಲಿ ಬರ್ಬೋದು ಅಂದುಕೊಂಡಿದ್ರು. ಆದರೆ ಅವರು ಸಿನಿಮಾ ಸೀರಿಯಲ್ಗಳಿಂದ ಬಹುತೇಕ ದೂರನೇ ಉಳಿದು ಬಿಟ್ರು ಅಂತ ಹೇಳ್ಬೋದು. ಮಂಗಳಗೌರಿ ಮದುವೆನೇ ಅವರಿಗೆ ಕೊನೆಯ ಸೀರಿಯಲ್ ಕೂಡ ಆಯಿತು. ಇದಾದ ನಂತರ ಅವರು ಎಲ್ಲೂ ಸೀರಿಯಲ್ಗಳಲ್ಲಿ ಕಾಣಸಿಗ್ಲಿಲ್ಲ ಅಂತಲೇ ಕೂಡ ಹೇಳ್ಬೋದು. ಈ ಮೂಲಕ ಅವರು ಸೀರಿಯಲ್ ಸಿನಿಮಾಗಳಲ್ಲಿ ಇನ್ನಿಲ್ಲವಾದರೂ ಅಂದ್ರೂ ಕೂಡ ತಪ್ಪಾಗದು, ಕೇವಲ ನೆನಪಾಗಿ ಇವತ್ತು ಉಳಿದಿದ್ದಾರೆ. ನಿಜಕ್ಕೂ ಈ ಪಾತ್ರವನ್ನು ಎಂದಿಗೂ ಕೂಡ ಮರೆಯಲಾಗದು ಅಲ್ವಾ ಸ್ನೇಹಿತರೆ? ನೀವು ಕೂಡ ಇವರ ಫ್ಯಾನ್ ಆಗಿದ್ರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮತ್ತಷ್ಟು ವಿಡಿಯೋದಲ್ಲಿ ಭೇಟಿಯಾಗೋಣ.